ಆ ಥರ ಎಲ್ಲ ಇಲ್ಲವೇ ಇಲ್ಲ ಸರ್. ಎ ಅಂದರೆ ಎನೇ, ಬಿ ಅಂದರೆ ಬಿನೇ ಸರ್. ಅದು it's a very nice question, but that is how we decide actually. But ನನಗೆ I have observed, sir, we have never had such differences of opinion final. ಅದು
ಅದು ಕಾಮನ್ ಆಗಿ ಎಲ್ರಿಗೂ ಒಂದೇ ಇಷ್ಟ ಆಗಿರ್ತೀವಿ ಸರ್, ಅದು ಚೇಂಜ್ ಆಗಿಲ್ಲ ನಾವು.
ಅದು ವಿ ಅನ್ಬಯಸ್ಡಾಗಿ ಹೇಳಬೇಕು ಅಂದರೆ ಈ ಇನಿಷಿಯಲ್ ಪ್ರೋಸೆಸ್ಸಲ್ಲಿ ಇರ್ಬೋದೇನೋ ಆ್ಯಕ್ಚುಲಿ, ಸ್ವಲ್ಪ ಹಾಗೆ ಹೀಗೆ based on this thing. But in my personal experience ಈಗ ಎ ಅಂದರೆ ಮೂರು, 3A ಅಥವಾ 3B ಅಥವಾ 3C ಆ ಥರ.
ಇದರಲ್ಲಿ ಏನಂದರೆ ಎರಡು ವಿಷಯ ಇದೆ ಸರ್. ನೀವು ಹೇಳ್ದಂಗೆ ಒಳ್ಳೆ ಪ್ರಶ್ನೆ ಅದು. ಒಂದು, ನಮ್ಮಲ್ಲಿ ನಮ್ಮ ಮೇಲೆ ನಂಬಿಕೆ. If Rajesh says ಇಲ್ಲ this is better ಅಂದರೆ ನಮ್ಮಿಬ್ರಿಗೂ ಅವ್ರ ಮೇಲಿರೋ ನಂಬಿಕೆ, ಅಥವಾ ನಾನು ಸಾಹೇಬ್ರೆ I think ಇದು ಅಂದರೆ ಅವರಿಬ್ಬರು ನನ್ನ ಮೇಲಿರೋ ನಂಬಿಕೆ, ಅದೇ ರೀತಿ ನನಗೆ ನಮ್ಮಿಬ್ಬರಿಗೂ AJ sir ಮೇಲಿರೋ ನಂಬಿಕೆ. So it is and at the same time ಅವ್ರು ಹೇಳ್ದಂಗೆ ಆ ಕನ್‌ಫ್ಯೂಷನ್‌ಗಳೇ ಬಂದಿಲ್ಲ. So we may have different taste but difference of opinion ಇಲ್ಲ. ಸೊ ಹಾಗಾಗಿ ಅದು ಕರೆಕ್ಟಾಗಿ ಬಂದು ನಿಲ್ಲುತ್ತೆ. ಅದು ಆ ರೀತಿ ಸಂದರ್ಭ ಬಂದಿಲ್ಲ, ಬರಬಾರ್ದು ಅಂತ ನಾನು ಭಾವಿಸ್ತೇನೆ.
ಅದು criteria set beforehand itself. ನಮ್ಮ ಚಾಯ್ಸ್ ಇದಿರುತ್ತೆ, ಅದರ ಜೊತೆಗೆ ಅದಕ್ಕೆ ಎಷ್ಟು ವೆಯ್ಟೇಜ್ ಕೊಡ್ತೀವಿ ಅದರ ಆಧಾರದ ಮೇಲೆ ಈ ವಿನ್ನರ್ ಅನ್ನೋದನ್ನು ಕೂಡ ಆ ಕ್ರೈಟೀರಿಯನ್ ಸೆಟ್ ಆಗಿರುತ್ತೆ. So that is how it goes ಅಂತ. Sometimes even there is popularity ಅಂದರೆ ಒಬ್ಬರೇ ಸಿಂಗರ್ ಬರ್ತಾರೆ ಅಲ್ಲೂ ಕೂಡ. ಅಂದರೆ ನಾವು ಕೂಡ ಅದನ್ನೇ ಚಾಯ್ಸ್ ಮಾಡಿರ್ತೀವಿ, ಜನಗಳು ಕೂಡ ಅದೇ ಚಾಯ್ಸ್ ಮಾಡಿರ್ತಾರೆ. ಅದರ ಸಾಧ್ಯತೆಗಳು, ಅದರ ಏನೋ ಪ್ರಾಬಬಿಲಿಟೀಸ್ ಹೆಚ್ಚಾಗಿದೆ. ಬಟ್ ಹಾಗಿಲ್ಲದೇ ಇದ್ದಾಗ ಈ ಕ್ರೈಟೀರಿಯನ್ ವರ್ಕ್ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.